ಗಂಡನಿಗಾಗಿ ಹೆಣ್ಣು ಈ ಮೂರು ಕೆಲಸಗಳನ್ನು ನಾಚಿಕೆ ಪಡದೆ ಮಾಡಬೇಕು. ಹೊಸದಾಗಿ ನೋಡುವರು ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಂತೋಷದ ದಾಂಪತ್ಯ ಜೀವನ ಸಾಗಿಸಲು ಕೆಲವೊಂದು ನಿಯಮಗಳಿವೆ. ಅದರ ಪ್ರಕಾರ ನಡೆದರೆ ದಾಂಪತ್ಯವು ಸಂತೋಷವಾಗಿರುತ್ತೆ. ಗಂಡನಿಗಾಗಿ ಹೆಂಡತಿಯು ಈ ಮೂರು ಕೆಲಸಗಳನ್ನು ನಾಚಿಕೆ ಪಡದೆ ಮಾಡಬೇಕು. ಈ ಕೆಲಸಗಳನ್ನು ಮಾಡಿದರೆ ಸಂಸಾರದಲ್ಲಿ ಎಂದಿಗೂ ಸಮಸ್ಯೆ ಬರುವುದಿಲ್ಲ. ಅವುಗಳು ಯಾವುದು ಎಂದು ನೋಡೋಣ ಬನ್ನಿ ಸ್ನೇಹಿತರೆ. ಒಂದು. ಗಂಡನ ಪ್ರತಿ ಕಷ್ಟದಲ್ಲೂ ಜೊತೆಯಾಗಿ ನಿಲ್ಲಬೇಕು. ಗಂಡನಿಗೆ ಯಾವುದಾದರೂ ಕಾರಣಕ್ಕೆ ಬೇಸರವಾಗಿದ್ದರೆ ಅದನ್ನು ತಿಳಿದುಕೊಂಡು ಅವನನ್ನು ಸಂತೈಸಬೇಕು. ಯಾವಾಗ ಗಂಡನ ಜೊತೆಗೆ ಎಲ್ಲಾ ಸಮಯದಲ್ಲೂ ಹೆಂಡತಿ ಇರುತ್ತಾಳೋ ಆವಾಗ ಎಂತದ್ದೇ ಸಮಸ್ಯೆ ಇದ್ದರೂ ಎದುರಿಸಬಹುದು. ಎರಡು. ಗಂಡ ಹಾಗೂ ಹೆಂಡತಿ ನಡುವೆ ಪ್ರೀತಿ ಬಹಳ ಮುಖ್ಯ. ಸಂಸಾರದ ಜಂಜಾಟದ ಮಧ್ಯೆ ಒಬ್ಬರಿಗೊಬ್ಬರು ಪ್ರೀತಿ ಕೊಡಲು ಸಾಧ್ಯವಾಗದೇ ಇರಬಹುದು. ಆದರೆ ಹೆಂಡತಿ ನಾಚಿಕೆ ಪಡದೆ ತನ್ನ ಆಸೆಗಳನ್ನು ಗಂಡನ ಹತ್ತಿರ ಹೇಳಬೇಕು. ಆಗ ಅವರ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ. ಹಾಗೆ ನೋಡಿದರೆ ಒಂದು ಸಂಬಂಧದಲ್ಲಿ ಆವಾಗಾವಾಗ ಸಮಸ್ಯೆಗಳು ಬರುತ್ತಿರುತ್ತವೆ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮುಂದುವರಿಸಿಕೊಂಡು ಹೋಗಬಾರದು. ಸಾಮಾನ್ಯವಾಗಿ ಹೆಣ್ಣಿಗೆ ತಾಳ್ಮೆ ಜಾಸ್ತಿ. ಹಾಗಾಗಿ ಪ್ರತಿ ಮಾತಿಗೆ ಕಾಲು ಕೆದರಿಕೊಂಡು ಹೋಗಿ ಜಗಳ ಮಾಡುವುದರ ಬದಲು ಗಂಡನೊಂದಿಗೆ ಹೋಗಿ ಜಗಳವನ್ನು ಕೊನೆಗೊಳಿಸಬೇಕು. ಸರಿಯಾದ ಸುಖ ಸಿಗದಿದ್ದರೆ, ಸುಖ ಸರಿಯಾಗಿ ಸಿಗಲಿಲ್ಲವೆಂದು ಮುಕ್ತವಾಗಿ ಗಂಡನ ಜೊತೆಗೆ ಹೇಳಿ ಇಬ್ಬರು ಸುಖ ಪಡೆಯಬೇಕು. ಯಾವ ರೀತಿ ಸುಖ ಬೇಕು ಎಂದು ಗಂಡನೊಂದಿಗೆ ಮಾತನಾಡಬೇಕು. ಸ್ನೇಹಿತರೆ, ಇವೆಲ್ಲ ಬರೀ ಹೆಣ್ಣಿನ ಜವಾಬ್ದಾರಿ ಅಲ್ಲ. ಗಂಡನಾದವನು ಸಹ ಅನುಸರಿಸಬೇಕು. ಆಗ ಸಂಸಾರ ಚೆನ್ನಾಗಿರುತ್ತೆ. ಇದೇ ರೀತಿಯ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.